ಮರಗಳ ಮೇಲೆ ಪೋಸ್ಟರ್ಗಳೇ, ದಂಡ ಪಾವತಿಸಿ. ಬೆಂಗಳೂರಿನಲ್ಲಿ GBA ಮುಖ್ಯಸ್ಥರು ಎಚ್ಚರಿಕೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಮುಖ್ಯಸ್ಥ ಎನ್. ಮಹೇಶ್ವರ ರಾವ್ ಅವರು ಮರಗಳು ಮತ್ತು ಸಾರ್ವಜನಿಕ ಗೋಡೆಗಳ ಮೇಲೆ ಪೋಸ್ಟರ್ಗಳನ್ನು ಅಂಟಿಸುತ್ತಿರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆದೇಶಿಸಿದ್ದಾರೆ. ಪೂರ್ವ ಬೆಂಗಳೂರಿನ ಪರಿಶೀಲನಾ ವೇಳೆ ಅವರು ದೇವರಬೀಸನಹಳ್ಳಿ ಬಳಿ ಮರಗಳ ಮೇಲೆ ಪೋಸ್ಟರ್ಗಳನ್ನು ಗಮನಿಸಿ ಅವನ್ನು ತಕ್ಷಣ ತೆಗೆದುಹಾಕಲು ಮತ್ತು ಜವಾಬ್ದಾರರ ವಿರುದ್ಧ ಪ್ರಕರಣ ದಾಖಲಿಸಲು ಅಧಿಕಾರಿಗಳಿಗೆ ಸೂಚಿಸಿದರು. ಅದರ ಜೊತೆಗೆ ಪನತ್ತೂರು ಎಸ್ ಕ್ರಾಸ್ನಲ್ಲಿ ಮತ್ತು ಬಾಲಗೆರೆ ರಸ್ತೆಯಲ್ಲಿ ನಡೆಯುತ್ತಿರುವ ಕಾಮಗಾರಿಗಳನ್ನು ವೇಗಗೊಳಿಸುವಂತೆ ಸೂಚಿಸಿ, ರಸ್ತೆ ವಿಸ್ತರಣೆಗೆ ಬೇಕಾದ ಕಾಂಕ್ರೀಟ್ ಕೆಲಸ ಹಾಗೂ ಮನೆ ಸ್ಥಳಾಂತರ ಪ್ರಕ್ರಿಯೆಯನ್ನು ಶೀಘ್ರ ಪೂರ್ಣಗೊಳಿಸುವಂತೆ ಹೇಳಿದ್ದಾರೆ. ರಸ್ತೆಗಳ ಸುಧಾರಣೆ ಮತ್ತು ಶುಚಿ ಸ್ವಚ್ಛ ನಗರ ನಿರ್ಮಾಣ ಸರ್ಕಾರದತ್ಯಂತ ಪ್ರಮುಖ ಗುರಿಯಾಗಿದೆ ಎಂದು ರಾವ್ ಒತ್ತಿ ಹೇಳಿದ್ದಾರೆ.
ಎಸ್ಎಸ್ಎಲ್ಸಿ ಮತ್ತು ಪಿಯು ಉತ್ತೀರ್ಣ ಅಂಕಗಳು ಇಳಿಕೆ, ವಿದ್ಯಾರ್ಥಿಗಳಿಗೆ ಪರಿಹಾರ ಕರ್ನಾಟಕದಲ್ಲಿ ಚರ್ಚೆ. ಕರ್ನಾಟಕ ಸರ್ಕಾರ ಎಸ್ಎಸ್ಎಲ್ಸಿ ಪಾಸಿಂಗ್ ಮಾರ್ಕ್ಗಳನ್ನು 35ರಿಂದ 30ಕ್ಕೆ ಹಾಗೂ PU ಪಾಸಿಂಗ್ ಮಾರ್ಕ್ಗಳನ್ನು 35ರಿಂದ 33ಕ್ಕೆ ಕಡಿತಗೊಳಿಸಿದೆ. ಈ ನಿರ್ಧಾರಕ್ಕೆ ಬೆಂಬಲ ವ್ಯಕ್ತಪಡಿಸಿರುವವರು, ವಿದ್ಯಾರ್ಥಿಗಳು ಫೇಲ್ ಆಗಿ ವಿದ್ಯಾಭ್ಯಾಸ ಬಿಡುವ ಪರಿಸ್ಥಿತಿ ಕಡಿಮೆಯಾಗುತ್ತದೆ ಮತ್ತು ಉನ್ನತ ಶಿಕ್ಷಣದ ಗುಣಮಟ್ಟಕ್ಕೆ ಯಾವುದೇ ಹಾನಿ ಆಗುವುದಿಲ್ಲ ಎಂದು ಹೇಳುತ್ತಿದ್ದಾರೆ. ಆದರೆ ಪರಿಷತ್ ಅಧ್ಯಕ್ಷ ಬಸವರಾಜ ಹೊರಟ್ಟಿ ಸೇರಿದಂತೆ ಕೆಲವರು ಈ ಕ್ರಮಕ್ಕೆ ತೀವ್ರ ವಿರೋಧ ಸೂಚಿಸುತ್ತಿದ್ದಾರೆ. ಈ ವಿಷಯದ ಚರ್ಚೆ ಇನ್ನೂ ಮುಂದುವರಿಯುತ್ತಿದೆ.
ಬೆಂಗಳೂರಲ್ಲಿ ಅಕ್ಕಾ ಫೋರ್ಸ್, ಮಹಿಳೆಯರು ಮತ್ತು ಮಕ್ಕಳಿಗಾಗಿ ಹೊಸ ಗುರಾಣಿ. ಕರ್ನಾಟಕ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಹಿಳೆಯರು ಮತ್ತು ಮಕ್ಕಳ ರಕ್ಷಣೆಗೆ ವಿಶೇಷವಾಗಿ ರಚಿಸಲಾದ ಅಕ್ಕಾ ಫೋರ್ಸ್ ಅನ್ನು ನವೆಂಬರ್ 19ರಂದು ಬೆಂಗಳೂರಲ್ಲಿ ಆರಂಭಿಸಲಾಗುತ್ತದೆ ಎಂದು ಘೋಷಿಸಿದ್ದಾರೆ. ಈ ಪಡೆ ಸುರಕ್ಷತಾ ಜಾಗೃತಿ, ಹಿಂಸೆಯನ್ನು ತಡೆಗಟ್ಟುವುದು ಮತ್ತು ಬಲೆಗೆ ಬಿದ್ದವರಿಗೆ ತ್ವರಿತ ಸಹಾಯ ನೀಡುವ ಕಾರ್ಯ ಮಾಡಲಿದೆ. ಬೀದರಿನಲ್ಲಿ ಪೈಲಟ್ ಪ್ರಾಜೆಕ್ಟ್ ಯಶಸ್ವಿಯಾದ ಕಾರಣ ಇದೀಗ ಇದನ್ನು ಉಡುಪಿ, ಮೈಸೂರು ಮತ್ತು ಮಂಗಳೂರು ನಗರಗಳಲ್ಲಿಯೂ ವಿಸ್ತರಿಸಲಾಗುತ್ತಿದೆ. ಸಚಿವರು, ಸರ್ಕಾರದ ಭರವಸೆ ಯೋಜನೆಗಳು ಮಹಿಳೆಯರಿಗೆ ಶಕ್ತಿ ನೀಡುತ್ತಿವೆ ಮತ್ತು ಅವರ ಜೀವನದಲ್ಲಿ ಅಭಿವೃದ್ಧಿ ಮತ್ತು ಬದಲಾವಣೆ ತರುತ್ತಿವೆ ಎಂದು ವಿಶೇಷವಾಗಿ ಉಲ್ಲೇಖಿಸಿದ್ದಾರೆ.
ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಮುಖ್ಯಮಂತ್ರಿ ಅವರನ್ನು ಭೇಟಿ ಮಾಡಲು ಆ್ಯಪ್. ಶೀಘ್ರದಲ್ಲೇ ಜನರು ಮೊಬೈಲ್ ಆಪ್ ಮೂಲಕ ಮುಖ್ಯಮಂತ್ರಿ, ಸಚಿವರು ಹಾಗೂ ವಿಧಾನಸೌಧದ ಅಧಿಕಾರಿಗಳೊಂದಿಗೆ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಬಹುದಾಗಿದೆ. ಕರ್ನಾಟಕ ಸರ್ಕಾರ ಇದಕ್ಕಾಗಿ ದೇಶದಲ್ಲೇ ಮೊದಲ ಬಾರಿಗೆ ಒಂದು ವಿಶೇಷ ಆಪ್ ಅಭಿವೃದ್ಧಿಪಡಿಸುತ್ತಿದೆ. ಈ ಆಪ್ನಲ್ಲಿ ಸಚಿವರ ಕಾರ್ಯಾಲಯದ ಸ್ಥಳ, ಕೊಠಡಿ ಸಂಖ್ಯೆ, ಲಭ್ಯತೆ ಮತ್ತು ಪ್ರಯಾಣ ವೇಳಾಪಟ್ಟಿ ಎಲ್ಲಾ ವಿವರಗಳು ಕಾಣಲಿವೆ. ವಿಶಾಲವಾದ ವಿಧಾನಸೌಧ ಕಟ್ಟಡದಲ್ಲಿ ಕಚೇರಿ ಹುಡುಕುವ ಗೊಂದಲವಿಲ್ಲದೆ ಒಂದು ಟ್ಯಾಪ್ನಿಂದಲೇ ಭೇಟಿಯ ಸಮಯ ನಿಗದಿಪಡಿಸಬಹುದು.
ಮೈಸೂರು ಪ್ರಕರಣ, ಇಬ್ಬರು ಹೆಣ್ಣು ಮಕ್ಕಳನ್ನು ಕೊಂದು ತಾಯಿ ಆತ್ಮಹತ್ಯೆ. ಮೈಸೂರಿನ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ನಡೆದ ಹೃದಯ ವಿದ್ರಾವಕ ಘಟನೆಯಲ್ಲಿ 25 ವರ್ಷದ ಆರೇಬಿಯಾ ಬಾನು ತಮ್ಮ ಎರಡು ಹೆಣ್ಣುಮಕ್ಕಳನ್ನು, ಅವುಗಳಲ್ಲಿ ಒಂದು 8 ದಿನದ ಶಿಶು, ಹತ್ಯೆ ಮಾಡಿದ ನಂತರ ತಾವು ಆತ್ಮಹತ್ಯೆ ಮಾಡಿಕೊಂಡಿರುವ ಆರೋಪ ಕೇಳಿಬಂದಿದೆ. ಪೊಲೀಸರ ಪ್ರಾಥಮಿಕ ತನಿಖೆಯ ಪ್ರಕಾರ ಮೊದಲ ಮಗುವು ದೇಹದೋಷದಿಂದ ಬಳಲುತ್ತಿತ್ತು ಮತ್ತು ಎರಡನೇ ಮಗು ಕೂಡ ಹೆಣ್ಣಾಗಿದ್ದ ಕಾರಣ ಅವಳು ಮಾನಸಿಕವಾಗಿ ತುಂಬಾ ಅಶಕ್ತಳಾಗಿದ್ದಳು ಎಂದು ತಿಳಿದುಬಂದಿದೆ. ಪತಿ ಅಥವಾ ಮನೆಯವರಿಂದ ಯಾವುದೇ ಹಿಂಸಾಚಾರ ಅಥವಾ ಕಿರುಕುಳ ಇಲ್ಲವೆಂದು ಪೊಲೀಸರು ಸ್ಪಷ್ಟಪಡಿಸಿದ್ದು, ಮನೋವೈಫಲ್ಯ ಮತ್ತು ನೈರಾಶ್ಯವೇ ಈ ದುರಂತಕ್ಕೆ ಕಾರಣವಾಗಿರಬಹುದು ಎಂದು ತಿಳಿದುಬಂದಿದೆ. ಜಾತಿ ಸಮೀಕ್ಷೆಯು ಗುಪ್ತ ಕಾರ್ಯಸೂಚಿಯನ್ನು ಹೊಂದಿದೆ ಎಂದು ಕುಮಾರಸ್ವಾಮಿ ಹೇಳಿದ್ದಾರೆ. ಗುಂಡಿಗಳ ಬಗ್ಗೆಯೂ ಸಿಎಂ ವಿರುದ್ಧ ವಾಗ್ದಾಳಿ.
ಕೇಂದ್ರ ಸಚಿವ ಹಾಗೂ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರು ಕರ್ನಾಟಕದ ಜಾತಿ ಸಮೀಕ್ಷೆಯ ವಿಶ್ವಾಸಾರ್ಹತೆಯನ್ನು ಪ್ರಶ್ನಿಸಿ, ಅದು ಸಾರ್ವಜನಿಕ ಹಿತಕ್ಕಾಗಿ ಅಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗುಪ್ತ ಏಜೆಂಡಾಕ್ಕೆ ಸೇವೆ ಮಾಡುತ್ತಿದೆ ಎಂದು ಆರೋಪಿಸಿದ್ದಾರೆ. ಅವರು ಬೆಂಗಳೂರಿನ ಗುಂಡಿಗಳ ಸಮಸ್ಯೆ ಕುರಿತು ಮಾತನಾಡಿದಾಗ, ಅದಕ್ಕೆ ಸಂಬಂಧಿಸಿದ ಜವಾಬ್ದಾರಿಯನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಕಡೆ ತಳ್ಳಿರುವುದು ಬೇಜವಾಬ್ದಾರಿತನ ಎಂದು ಅವರು ಕಟುವಾಗಿ ಟೀಕಿಸಿದರು. ಶಿವಕುಮಾರ್ ಮುಖ್ಯಮಂತ್ರಿ ಆಗುವ ಮಾತಿನ ಕುರಿತು ಕೇಳಿದ ಪ್ರಶ್ನೆಗೆ, ಅದು ಕಾಂಗ್ರೆಸ್ನ ಆಂತರಿಕ ವಿಷಯ, ತಮ್ಮಿಗೆ ಕಾಮೆಂಟ್ ಮಾಡುವ ಅಗತ್ಯವಿಲ್ಲ ಎಂದು ಕುಮಾರಸ್ವಾಮಿ ಹೇಳಿದ್ದಾರೆ.
ಬೆಳಗಾವಿಯಲ್ಲಿ ಹಿಂಸಾಚಾರ, ಕನ್ನಡ ರಾಜ್ಯೋತ್ಸವ ಅಚ್ಚರಿಯ ದಾಳಿಯಲ್ಲಿ ಐವರಿಗೆ ಇರಿತ. ಬೆಳಗಾವಿಯಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ವೇಳೆ ಹಿಂಸಾಚಾರ ಸಂಭವಿಸಿದ ಘಟನೆ ಬೆಳಕಿಗೆ ಬಂದಿದೆ. ಸದಾಶಿವನಗರದ ಲಕ್ಷ್ಮೀ ಕಾಂಪ್ಲೆಕ್ಸ್ ಬಳಿ ನಡೆದ ರಥೋತ್ಸವ ಜಾತ್ರೆಯ ಸಮಯದಲ್ಲಿ ಗುರುತಿಸದ ದಂದುಗಾರರು ಮೆರವಣಿಗೆಯ ಮೇಲೆ ದಾಳಿ ನಡೆಸಿ ಐವರನ್ನು ಚೂರಿಯಿಂದ ಇರಿದಿದ್ದಾರೆ. ಅವರಲ್ಲಿ ಇಬ್ಬರ ಸ್ಥಿತಿ ಗಂಭೀರವಾಗಿದೆ ಎಂದು ವರದಿಯಾಗಿದೆ. ಪೊಲೀಸರು ಅಪರಾಧಿಗಳನ್ನು ಪತ್ತೆಹಚ್ಚಲು ತನಿಖೆ ಆರಂಭಿಸಿದ್ದು, ನಗರದಲ್ಲಿ ಶಾಂತಿ ಕಾಪಾಡಲು ಮತ್ತು ಇಂತಹ ಪ್ರಕರಣಗಳು ಮರುಕಳಿಸದಂತೆ ಭದ್ರತೆ ಹೆಚ್ಚಿಸಲಾಗಿದೆ.